ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಮೌನಿ ಅಮಾವಾಸ್ಯೆ 2023 18 ಅಥವಾ 19ನೇ ತಾರೀಕು ಜನವರಿ. ಸರಿಯಾದ ದಿನಾಂಕ ಯಾವುದು, ಸಮಯ ಯಾವುದು, ತಿಥಿ ಯಾವುದು, ಹಾಗೆ ಶುಭ ಮುಹೂರ್ತ, ವ್ರತದ ಸ್ನಾನದ ಮಹಿಮೆ, ಹಾಗೆ ಪೂಜೆ ಮತ್ತು ಎಲ್ಲವನ್ನೂ ತಿಳಿಸ್ತೀನಿ. ಖಂಡಿತವಾಗ್ಲೂ ವಿಡಿಯೋನಂತೂ ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿಯಾಗಿ ನೋಡಿ. ಮೌನಿ ಅಮಾವಾಸ್ಯೆಯನ್ನು ಸನಾತನ ಧರ್ಮದಲ್ಲಿ ಅತ್ಯಂತ ಪವಿತ್ರ ದಿನಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಇದು ಕಠಿಣ ಆಧ್ಯಾತ್ಮಿಕ ಶಿಸ್ತು, ಮೌನ, ಪವಿತ್ರ ಸ್ನಾನ ಮತ್ತು ದಾನ ಕಾರ್ಯಗಳಿಂದ ಗುರುತಿಸಲ್ಪಟ್ಟಿದೆ. 2026ರಲ್ಲಿ ದಿನಾಂಕ ಸಮೀಪಿಸುತ್ತಿದ್ದಂತೆ ಮೌನಿ ಅಮಾವಾಸ್ಯೆ ಜನವರಿ 18 ಅಥವಾ ಜನವರಿ 19ರಂದು ಬರುತ್ತಿದೆ ಎಂಬ ಬಗ್ಗೆ ಅನೇಕ ಭಕ್ತರು ಗೊಂದಲಕ್ಕೊಳಗಾಗಿದ್ದಾರೆ. ವೇದ ಪಂಚಾಂಗ ಲೆಕ್ಕಾಚಾರಗಳ ಆಧಾರದ ಮೇಲೆ ಆಚರಣೆಯ ದಿನಾಂಕವನ್ನು ಈಗ ತಿಳಿಯೋಣ. ಮೌನಿ ಅಮಾವಾಸ್ಯೆ 2023 18 ಅಥವಾ 19 ಜನವರಿ ಸರಿಯಾದ ದಿನಾಂಕ ನೋಡೋದಾದರೆ, ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಾಘ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಯು ಜನವರಿ 18, 2023ರಂದು ಬೆಳಗ್ಗೆ 12:03ಕ್ಕೆ ಪ್ರಾರಂಭವಾಗಿ ಜನವರಿ 19, 2023ರಂದು ಬೆಳಗ್ಗೆ 1:21ಕ್ಕೆ ಕೊನೆಗೊಳ್ಳುತ್ತದೆ. ಹಿಂದೂ ಹಬ್ಬಗಳು ಮತ್ತು ವ್ರತಗಳನ್ನು ಉದಯತಿಥಿ ಅಥವಾ ಸೂರ್ಯೋದಯದ ಸಮಯದಲ್ಲಿ ಚಾಲ್ತಿಯಲ್ಲಿರುವ ದಿನಾಂಕದ ಆಧಾರದ ಮೇಲೆ ಆಚರಿಸುವುದರಿಂದ ಮೌನಿ ಅಮಾವಾಸ್ಯೆಯನ್ನು ಜನವರಿ 18, 2026ರ ಭಾನುವಾರದಂದು ಆಚರಿಸಲಾಗುತ್ತದೆ. ಏಕೆಂದರೆ ಆ ದಿನ ಸೂರ್ಯೋದಯದ ಸಮಯದಲ್ಲಿ ಅಮಾವಾಸ್ಯೆ ಇರುತ್ತದೆ. ಜ್ಯೋತಿಷಿಗಳು ಹೇಳುವಂತೆ ಸೂರ್ಯೋದಯ ಆಧಾರಿತ ತಿಥಿಯಂದು ಧಾರ್ಮಿಕ ಆಚರಣೆಗಳು ಹೆಚ್ಚಿನ ಆಧ್ಯಾತ್ಮಿಕ ಪುಣ್ಯವನ್ನು ನೀಡುತ್ತವೆ ಎಂದು ನಂಬಲಾಗಿದೆ. ಈ ಕಾರಣಕ್ಕಾಗಿ ಮೌನಿ ಅಮಾವಾಸ್ಯೆಗೆ ಸಂಬಂಧಿಸಿದ ಉಪವಾಸ, ಸ್ನಾನ ಮತ್ತು ದಾನ ಕಾರ್ಯಗಳನ್ನು ಜನವರಿ 18ರಂದು ಮಾಡಲಾಗುತ್ತದೆ. ಮೌನಿ ಅಮಾವಾಸ್ಯೆ 2026 ಯಾವಾಗ ಪಂಚಾಂಗ ಮತ್ತು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಸಮಯವನ್ನು ನೋಡೋದಾದರೆ, ವೇದ ಪಂಚಾಂಗದ ಪ್ರಕಾರ ಮೌನಿ ಅಮಾವಾಸ್ಯೆ 2023ಕ್ಕೆ ಸಂಬಂಧಿಸಿದ ಪ್ರಮುಖ ಸಮಯ ಈ ಕೆಳಗಿನಂತಿವೆ. ಅಮಾವಾಸ್ಯೆ ತಿಥಿಯು ಜನವರಿ 18, 2023ರಂದು ಬೆಳಗ್ಗೆ 12:03ಕ್ಕೆ ಪ್ರಾರಂಭವಾಗಿ ಜನವರಿ 19, 2023ರಂದು ಬೆಳಗ್ಗೆ 1:21ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಮೌನಿ ಅಮಾವಾಸ್ಯೆಯ ಧಾರ್ಮಿಕ ಆಚರಣೆಯು ಜನವರಿ 18, 2023ರಂದು ಸೂರ್ಯೋದಯದ ಆಧಾರಿತ ಸಂಪ್ರದಾಯವನ್ನು ಅನುಸರಿಸಿ ನಡೆಯಲಿದೆ. ಇನ್ನು ಮೌನಿ ಅಮಾವಾಸ್ಯೆಯ ಆಧ್ಯಾತ್ಮಿಕ ಮಹತ್ವ ನೋಡೋದಾದರೆ, ಮೌನಿ ಅಮಾವಾಸ್ಯೆ ಹಿಂದೂ ನಂಬಿಕೆಯಲ್ಲಿ ಅಸಾಧಾರಣ ಮಹತ್ವವನ್ನು ಹೊಂದಿದೆ. ಈ ದಿನವು ಆಂತರಿಕ ಶುದ್ಧತೆ, ಮಾತಿನ ಮೇಲೆ ನಿಯಂತ್ರಣ ಮತ್ತು ಮಾನಸಿಕ ಶಿಸ್ತನ್ನು ಒತ್ತಿ ಹೇಳುತ್ತದೆ.
ಮೌನವನ್ನು ಆಚರಿಸುವುದು ವ್ರತದ ಕೇಂದ್ರ ಬಿಂದುವೆಂದು ಪರಿಗಣಿಸಲಾಗಿದೆ, ಏಕೆಂದರೆ ಇದು ಆತ್ಮಾವಲೋಕನ ಮತ್ತು ಆಧ್ಯಾತ್ಮಿಕ ಶಾಂತತೆಯನ್ನು ಉತ್ತೇಜಿಸುತ್ತದೆ. ಈ ದಿನದಂದು ಮೌನವು ಮಾನಸಿಕ ತೊಂದರೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಆಧ್ಯಾತ್ಮಿಕ ಶಕ್ತಿಯು ಮುಕ್ತವಾಗಿ ಹರಿಯಲು ಅನುವು ಮಾಡಿಕೊಡುತ್ತದೆ ಎಂದು ಧರ್ಮಗ್ರಂಥಗಳು ಹೇಳುತ್ತವೆ. ಮೌನಿ ಅಮಾವಾಸ್ಯೆಯಂದು ವಿಶೇಷವಾಗಿ ಮಾಘ ಮಾಸದಲ್ಲಿ ಮಾಡುವ ಧಾರ್ಮಿಕ ಕಾರ್ಯಗಳು ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಹೆಚ್ಚಿಸುತ್ತವೆ ಎಂದು ನಂಬಲಾಗಿದೆ. ಈ ದಿನದಂದು ದಾನ, ಉಪವಾಸ ಮತ್ತು ಧ್ಯಾನವು ನಕಾರಾತ್ಮಕ ಕರ್ಮಗಳನ್ನು ಶುದ್ಧೀಕರಿಸಲು ಮತ್ತು ಜೀವನದಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನು ತರಲು ಸಹಾಯ ಮಾಡುತ್ತದೆ ಎಂದು ಭಕ್ತರು ಸಹ ನಂಬುತ್ತಾರೆ. ಮೌನಿ ಅಮಾವಾಸ್ಯೆಯು ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ನಡೆಯುವ ದೊಡ್ಡ ಮಾಘ ಮೇಳ ಸಭೆಗಳೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಪ್ರಯಾಗ್ರಾಜ್ನಲ್ಲಿರುವ ಸಂಗಮವು ಪವಿತ್ರ ಸ್ನಾನ ಮಾಡಲು ಬೆಳಗಿನ ಜಾವ ಆಗಮಿಸುವ ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುತ್ತದೆ. ಗಂಗಾ, ಯಮುನಾ ಮತ್ತು ಸರಸ್ವತಿಯಂತಹ ಇತರ ಪವಿತ್ರ ನದಿಗಳಲ್ಲಿಯೂ ಇದೇ ರೀತಿಯ ಆಚರಣೆಗಳನ್ನು ನಡೆಸಲಾಗುತ್ತದೆ. ಹಿಂದೂ ಧರ್ಮಗ್ರಂಥಗಳ ಮಾಘ ಸ್ನಾನವನ್ನು ಅತ್ಯಂತ ಪುಣ್ಯಕರವೆಂದು ವಿವರಿಸುತ್ತವೆ. ಈ ಅವಧಿಯಲ್ಲಿ ಸ್ನಾನ ಮಾಡುವುದರಿಂದ ಅಮೃತವನ್ನು ಕುಡಿದಷ್ಟು ಪ್ರಯೋಜನವಾಗುತ್ತದೆ ಎಂದು ನಂಬಿಕೆಗಳು ಹೇಳುತ್ತವೆ. ಮೌನಿ ಅಮಾವಾಸ್ಯೆಯಂದು ಪವಿತ್ರ ಸ್ನಾನವು ಪಾಪಗಳನ್ನು ನಾಶ ಮಾಡಲು ಸಹಾಯ ಮಾಡುತ್ತದೆ, ಜೀವನದ ಅಡೆತಡೆಗಳನ್ನು ನಿವಾರಿಸುತ್ತದೆ ಮತ್ತು ಮುಕ್ತಿಯುತ ಆಧ್ಯಾತ್ಮಿಕ ಪ್ರಗತಿಯನ್ನು ಬೆಂಬಲಿಸುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಪ್ರತಿ ಅಮಾವಾಸ್ಯೆಯನ್ನು ಸಾಂಪ್ರದಾಯಿಕವಾಗಿ ಪೂರ್ವಜರಿಗೆ ಸಮರ್ಪಿಸಲಾಗಿದೆ ಮತ್ತು ಮಾಘ ಮಾಸದ ಮೌನಿ ಅಮಾವಾಸ್ಯೆಯನ್ನು ಪಿತೃಶಾಂತಿಗೆ ವಿಶೇಷವಾಗಿ ಶಕ್ತಿಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಅನೇಕ ಭಕ್ತರು ತಮ್ಮ ಪೂರ್ವಜರ ನೆನಪಿಗಾಗಿ ತರ್ಪಣ ಮಾಡುತ್ತಾರೆ ಮತ್ತು ಆಹಾರ, ಬಟ್ಟೆ ಮತ್ತು ದಾನಗಳನ್ನು ನೀಡುತ್ತಾರೆ. ಈ ದಿನ ದಾನದಿಂದಾಗಿ ವಂಶಸ್ಥರಿಗೂ ಹಾಗೂ ದಾನ ಮಾಡಿದವರಿಗೂ ತುಂಬ ತುಂಬ ಪುಣ್ಯ ಅನ್ನೋದು ಲಭಿಸುತ್ತದೆ. ಮೌನಿ ಅಮಾವಾಸ್ಯೆಯ ವ್ರತದ ನಿಯಮ ನೋಡೋದಾದರೆ, ಧಾರ್ಮಿಕ ಗ್ರಂಥಗಳನ್ನು ಮೌನಿ ಅಮಾವಾಸ್ಯೆ ವ್ರತವನ್ನು ಕೇವಲ ಉಪವಾಸಕ್ಕಿಂತ ಸಂಪೂರ್ಣ ಶಿಸ್ತಿನ ಅಭ್ಯಾಸವೆಂದು ವಿವರಿಸುತ್ತವೆ. ಭಕ್ತರು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಚ್ಚರಗೊಂಡು ಸ್ನಾನ ಮಾಡಿ ಧ್ಯಾನದೊಂದಿಗೆ ದಿನವನ್ನು ಪ್ರಾರಂಭಿಸಲು ಸಲಹೆ ನೀಡುತ್ತಾರೆ. ವಿಷ್ಣು, ಶಿವ ಅಥವಾ ಒಬ್ಬರ ಆಯ್ಕೆಯ ದೇವರ ಪೂಜೆಯನ್ನು ಸಾಮಾನ್ಯವಾಗಿ ಮಾಡಲಾಗುತ್ತದೆ. ನೋಡಿದ್ರಲ್ಲ ಮೌನಿ ಅಮಾವಾಸ್ಯೆ ಯಾವಾಗ ಬಂದಿದೆ, ಯಾವ ರೀತಿ ಮಾಡಬೇಕು ಅಂತ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.